ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru Astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಗ್ರಹಗಳ ಬಾಧೆಯಿಂದ ಉಂಟಾಗುವ ದುಷ್ಪರಿಣಾಮಗಳು, ಅದಕ್ಕೆ ಕಾರಣ ಮತ್ತು ಪರಿಹಾರ, ಯಂತ್ರಮಂತ್ರ ಅನುಷ್ಠಾನ ತಿಳಿಯೋಣ. ವಿಶೇಷವಾಗಿ ಗ್ರಹಗಳ ಕಾಟದಿಂದ ಮಕ್ಕಳು, ಯುವಕರು, ವಯಸ್ಕರು, ವಯೋವೃದ್ಧರು, ಸ್ತ್ರೀಯರು ಅನೇಕ ರೀತಿಯಲ್ಲಿ ಗ್ರಹಗಳ ತೊಂದರೆಯಿಂದ ಅನೇಕ ಪರಿಣಾಮಗಳನ್ನು ಉಂಟಾಗಿರ್ತವೆ. ಇನ್ನು ಗ್ರಹಗಳ ಕಾಟಕ್ಕೆ ಪ್ರಮುಖ ಕಾರಣಗಳನ್ನು ತಿಳ್ಕೊಳೋದಾದರೆ, ಪ್ರಮುಖವಾಗಿ ಮನುಷ್ಯನ ಹವ್ಯಾಸಗಳು ಮತ್ತು ಕರ್ಮಬಂಧನ. ವೀಕ್ಷಕರೇ, ಇದರಲ್ಲಿ ವಿಶೇಷವಾಗಿ ಮನುಷ್ಯ ವಾಸ ಮಾಡುವ ಮನೆ ವಾಸ್ತುದೋಷವಿದ್ದಾಗ ಆ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೆಚ್ಚಾಗಿರೋದ್ರಿಂದ ಗ್ರಹಗಳು, ದುಷ್ಟಗ್ರಹಗಳು ಪ್ರವೇಶವಾಗ್ತವೆ. ಆ ಪ್ರವೇಶದಿಂದ ಗ್ರಹಗಳ ಪ್ರಭಾವ ಮನುಷ್ಯನ ಮೇಲೆ ಆಗುತ್ತೆ. ಇನ್ನು ಮನುಷ್ಯ ದುಷ್ಟ ಚಟಗಳಿಂದ, ಅಂದರೆ ಮದ್ಯಪಾನ, ಧೂಮಪಾನ, ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು, ಸಿಗರೇಟ್ಗಳನ್ನು ಸೇಸ್ತಕ್ಕಂಥದ್ದು, ಈ ಕೆಲಸದಿಂದ ಮನುಷ್ಯನಲ್ಲಿ ಪಾಸಿಟಿವ್ ಎನರ್ಜಿ ಕಡಿಮೆ ಆಗಿರೋದ್ರಿಂದ ಗ್ರಹಗಳು ಪರಿಣಾಮವನ್ನು ಬೀರ್ತವೆ. ಇನ್ನು ವ್ಯಕ್ತಿಗಳು ಪರಸ್ತ್ರೀ ಮತ್ತು ಪರಪುರುಷರ ಅನೈತಿಕ ಸಂಬಂಧದಿಂದ ದೇಹ ಮತ್ತು ಮನಸ್ಸು ಮಲಿನವಾದಾಗ ಮನುಷ್ಯನ ಮೇಲೆ ದುಷ್ಟಗ್ರಹಗಳು ಪರಿಣಾಮವನ್ನು ಬೀರ್ತವೆ. ಇನ್ನ ನೀಚ ಜನರ ಸಹವಾಸ, ಯಾವ ವ್ಯಕ್ತಿಗಳು ಕಳ್ಳತನ, ವಂಚನೆ, ಮೋಸ, ಕೊಲೆ, ದರೋಡೆ ಮತ್ತು ಸಮಾಜ ಘಾತಕ ಕೆಲಸವನ್ನು ಯಾರು ಮಾಡ್ತಾ ಇರ್ತಾರಲ್ಲ ಅಂಥ ವ್ಯಕ್ತಿಗಳಲ್ಲೂ ಸಹ ನೆಗೆಟಿವ್ ಎನರ್ಜಿ ಜಾಸ್ತಿ ಇರುತ್ತೆ. ಅವರ ಜೊತೆ ನೀವು ಸೇರೋದ್ರಿಂದ, ಅವರ ಜೊತೆ ವಿಶ್ವಾಸವನ್ನ ಕುಡಿಯೋದು, ತಿನ್ನೋದು, ಅವ್ರ ಜೊತೆ ಇರೋದ್ರಿಂದ ನಿಮಗೂ ಸಹ ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿ ಕಡಿಮೆಯಾಗಿ ಗ್ರಹಗಳು ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ತವೆ. ಇನ್ನು ನೀಚ ಪರಸ್ತ್ರೀ ಪರಪುರುಷರ ಸಂಪರ್ಕದಿಂದ ಈ ಕಾರಣದಿಂದಲೂ ಸಹ ಗ್ರಹಗಳು ನಿಮ್ಮ ಮೇಲೆ, ದುಷ್ಟಗ್ರಹಗಳು ನಿಮ್ಮ ಮೇಲೆ ಪ್ರಭಾವವನ್ನು ಬೀರ್ತವೆ. ಯಾವ ಮನೆಯಲ್ಲಿ ಸದಾ ಕಾಲದಲ್ಲೂ ಜಗಳ, ವಿರೋಧ, ಕೆಟ್ಟ ಮಾತುಗಳನ್ನು ಆಡ್ತಾ ಇರ್ತಾರೆ ಮನೆಗಳಲ್ಲಿ, ಅಂತ ಮನೆಗಳಲ್ಲಿ ದುಷ್ಟಗ್ರಹಗಳು ಬೇಗ ಪ್ರವೇಶವನ್ನ ಮಾಡ್ತವೆ. ಹಾಗಾಗಿ ಮನೆಯಲ್ಲಿ ಇರ್ತಕ್ಕಂಥ, ವಾಸ ಮಾಡ್ತಕ್ಕಂಥ ಜನಗಳಿಗೆ ಗ್ರಹಗಳ ಬಾಧೆ ಉಂಟಾಗುತ್ತೆ. ಇನ್ನು ಬಾರ್ಗಳು, ಬಾರ್ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ವೈನ್ ಸ್ಟೋರ್ಸ್ ಎಲ್ಲ ಬರುತ್ತಲ್ಲ, ಪಬ್ಗಳು, ಸಿನಿಮಾ ಮಹಲ್ಗಳು, ಜೂಜಾಟ ಆಡ್ತಕ್ಕಂತಹ ಕೇಂದ್ರಗಳು, ವೇಶ್ಯಾವಾಟಿಕೆ, ಇಂಥ ಸ್ಥಳದಲ್ಲಿ ಶನಿ ನೀಚನಾಗಿರ್ತಾನೆ. ನೀಚನಾಗಿರೋದ್ರಿಂದ ಅಲ್ಲಿ ದುಷ್ಟಗ್ರಹಗಳ ಪ್ರಭಾವ ಜಾಸ್ತಿ ಇರುತ್ತೆ. ಆ ಒಂದು ಸಂಪರ್ಕದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳಿಗೂ ಸಹ ಗ್ರಹಗಳ ಬಾಧೆ ಉಂಟಾಗುತ್ತೆ. ಇನ್ನು ಮನುಷ್ಯ ಸದಾ ಕಾಲದಲ್ಲಿಯೂ ಕೆಟ್ಟ ಆಲೋಚನೆಗಳನ್ನ ಮಾಡುವುದು, ಪರರನ್ನ ನಿಂದನೆ ಮಾಡ್ತಕ್ಕಂಥದ್ದು, ಪರರನ್ನ ಹೀಯಾಳಿಸ್ತಕ್ಕಂಥದ್ದು, ಅವ್ರ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಸ್ಗಳನ್ನ ಮಾಡ್ತಕ್ಕಂಥದ್ದು, ಇಂಥವ್ರಿಗೂ ಸಹ ಗ್ರಹಗಳ ಬಾಧೆ ಜಾಸ್ತಿ ಇರುತ್ತೆ. ಇನ್ನು ಗುರುಗಳು, ಹಿರಿಯರು, ವೃದ್ಧರು, ಸಜ್ಜನರು, ಅಶಕ್ತರು, ಮತ್ತೆ ಹ್ಯಾಂಡಿಕ್ಯಾಪ್ಸ್ ಎಲ್ಲ ಇರ್ತಾರಲ್ಲ, ಇಂಥರನ್ನ ಹಿಂಸೆ ಮಾಡೋದ್ರಿಂದ, ಅವರಿಗೆ ತೊಂದರೆ ಕೊಡೋದ್ರಿಂದ ವ್ಯಕ್ತಿಗಳಲ್ಲಿ ಶನಿ ನೀಚನಾಗ್ತಾನೆ. ಆಗ ಶನಿ ನೀಚನಾಗೋದ್ರಿಂದ ದುಷ್ಟಗ್ರಹಗಳು ಅವರಿಗೆ ಪ್ರವೇಶವಾಗಿ ತೊಂದರೆಗಳನ್ನ ಕೊಡ್ತವೆ. ವೀಕ್ಷಕರೇ, ಇನ್ನು ಗ್ರಹಗಳ ಬಾಧೆಯಿಂದ ಉಂಟಾಗ್ತಕ್ಕಂಥ ತೊಂದರೆಗಳು ಏನೇನು ಮನುಷ್ಯನ ಮೇಲೆ ಪ್ರಭಾವವನ್ನು ಬೀರ್ತವೆ, ಬೀರಿ ಏನು ಪರಿಣಾಮಗಳು ಆಗ್ತವೆ ಅಂತ ನೋಡೋದಾದ್ರೆ, ಆರೋಗ್ಯ ಸಮಸ್ಯೆ, ಕುಟುಂಬದಲ್ಲಿ ಅಶಾಂತಿ, ಕೆಲಸ ಕಾರ್ಯಗಳಲ್ಲಿ ವಿಳಂಬ, ದೈಹಿಕವಾಗಿ ಮಾನಸಿಕವಾಗಿ ಮನುಷ್ಯ ತೊಂದರೆಯನ್ನ ಅನುಭವಿಸ್ತಾ ಇರ್ತಾನೆ. ಸುಖ ಸುಮ್ಮನೆ ಕೈಕಾಲು ನೋವು, ಮೈಕೈ ನೋವು, ತಲೆನೋವು, ಈ ತರ ಅನೇಕ ರೀತಿಯ ದೈಹಿಕವಾಗಿರ್ತಕ್ಕಂಥ ಹಿಂಸೆಯನ್ನ ಮನುಷ್ಯ ಅನುಭವಿಸ್ತಿರ್ತಾನೆ. ಈ ಎಲ್ಲದ ಕಾರಣದಿಂದಾಗಿ ಅವನ ಆರ್ಥಿಕ ಪರಿಸ್ಥಿತಿಯು ಸಹ ಕೆಟ್ಟೋಗ್ತಕ್ಕಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ಮತ್ತು ಒಂದೊಂದು ಸಾರಿ ಮೃತ್ಯು ಕಂಟಕಗಳು ಸಹ ಬರ್ಬೋದು. ನೀಚ ದುಷ್ಟ ಗ್ರಹಗಳಿಂದ ದುರ್ಮರಣವೂ ಸಹ ಆಗ್ಬೋದು. ಇನ್ನು ಇನ್ನೂ ಇನ್ನು ಮುಂತಾದ ಅನೇಕ ಕೆಟ್ಟ ಪರಿಣಾಮಗಳನ್ನ ಮನುಷ್ಯ ಅನುಭವಿಸ್ತಾನೆ. ಈ ಎಲ್ಲದರ ಪರಿಹಾರಕ್ಕೆ ಅಥರ್ವಣ ತಂತ್ರಸಾರ ಸಾರದಲ್ಲಿ ನಮ್ಮ ಋಷಿಮುನಿಗಳು ಒಂದು ಯಂತ್ರ ಮತ್ತು ತಂತ್ರದ ಅನುಷ್ಠಾನವನ್ನು ತಿಳಿಸಿದ್ದಾರೆ. ಅದಕ್ಕೆ ಸರ್ವ ಗ್ರಹ ಬಾಧೆ ನಿವಾರಣಾ ಯಂತ್ರ ಮತ್ತು ಮಂತ್ರ ಅಂತ. ಈ ಪ್ರಯೋಗವನ್ನ, ಈ ಅನುಷ್ಠಾನವನ್ನ ಮಾಡೋದಿಕ್ಕೆ ನಮಗೆ ಪ್ರಥಮದಲ್ಲಿ ಒಂದು ತಾಮ್ರದ ತಗಡು ಬೇಕಾಗುತ್ತೆ. ಜೊತೆಗೆ ಬಿಳಿ ಸಾಸಿವೆ, ಬ್ರಹ್ಮದಂಡೆ ಅಂತ ಒಂದು ಗಿಡ ಬರುತ್ತೆ, ಆ ಗಿಡದ ಬೇರು, ಹುಮ್ಮತ್ತಿ ಬೇರು ಅಂದ್ರೆ ಬಿಳಿ, ಇದರಲ್ಲಿ ಎರಡು ತರ ಬರುತ್ತೆ, ಕರಿ ಹುಮ್ಮತ್ತಿ ಮತ್ತು ಬಿಳಿ ಹುಮ್ಮತ್ತಿ, ಯಾವುದಾದ್ರೂ ನಡೀತಿತೆ. ಇವೆಲ್ಲವನ್ನು ನೀವು ಮೊದಲು ಶೇಖರಣೆ ಮಾಡ್ಕೋಬೇಕು. ನಂತರದಲ್ಲಿ ಒಂದು ಭಾನುವಾರ, ಗುರುವಾರ ಅಥವಾ ಅಮಾವಾಸ್ಯೆ ದಿನದಲ್ಲಿ ನಿಮ್ಮ ಮನೆಯಲ್ಲಿ ಉತ್ತರಕ್ಕೆ ಅಭಿಮುಖವಾಗಿ ಕುತ್ಕೊಂಡು ದೇವರನ್ನ ಪ್ರಾರ್ಥಿಸಿ ಈ ಯಂತ್ರವನ್ನ ತಾಮ್ರದ ತಗಡಿನ ಮೇಲೆ ರಚನೆಯನ್ನ ಮಾಡಬೇಕು. ಆ ರಚನೆಯನ್ನ ನಾವು ಸ್ಕ್ರೀನ್ ಮೇಲೆ ತೋರಿಸಿದೀವಿ. ಯಂತ್ರ ರಚನೆ ಆದ ಮೇಲೆ ಆ ಯಂತ್ರಕ್ಕೆ ಷೋಡಶ ಉಪಚಾರಗಳ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿ ನೈವೇದ್ಯವನ್ನ ಮಾಡಿ ಒಂದು ನಿಂಬೆ ಹಣ್ಣನ್ನ ಕತ್ತರಿಸಿ ಅದಕ್ಕೆ ನೈವೇದ್ಯವನ್ನ ಮಾಡಬೇಕು. ನಂತರ ನಾವು ಸ್ಕ್ರೀನ್ ಮೇಲೆ ಒಂದು ಮಂತ್ರವನ್ನು ಸಹ ಕೊಟ್ಟಿದ್ದೀವಿ. ಈ ಮಂತ್ರವನ್ನ ನೀವು ಶ್ರದ್ಧಾ ಮತ್ತು ಭಕ್ತಿಯಿಂದ 25 ನಿಮಿಷದಿಂದ 30 ನಿಮಿಷದವರೆಗೆ ಏಕಾಗ್ರತೆಯಿಂದ ಅಥವಾ 108 ಸಾರಿ ಜಪ ಅನುಷ್ಠಾನವನ್ನು ಮಾಡಬೇಕಾಗತ್ತೆ. ಆ ಮಂತ್ರ ಸ್ಕ್ರೀನ್ ಮೇಲಿದೆ. ಆ ಮಂತ್ರವನ್ನು ನಾನೀಗ ಉಚ್ಚಾರಣೆಯನ್ನ ಮಾಡ್ತೇನೆ, ಕೇಳಿಸ್ಕೊಳ್ಳಿ. ಓಂ ಸರ್ವಗ್ರಹ ಭೂತ ಪ್ರೇತ ಬಾಧೆ ನಿವಾರಣಾಯ ಫಲಪ್ರದಾಯ ಓಂ ವಿಶ್ವರೂಪಾಯ ಸ್ವಾಹ. ಇನ್ನೊಂದು ಬಾರಿ ಹೇಳ್ತೇನೆ. ಓಂ ಸರ್ವಗ್ರಹ ಭೂತ ಪ್ರೇತ ಬಾಧೆ ನಿವಾರಣಾಯ ಫಲಪ್ರದಾಯ ಓಂ ವಿಶ್ವರೂಪಾಯ ಸ್ವಾಹ. ಈ ಮಂತ್ರವನ್ನ ನೀವು 108 ಸಾರಿ ಅಥವಾ 25ರಿಂದ 30 ನಿಮಿಷ ಜಪವನ್ನ ಮಾಡಬೇಕಾಗತ್ತೆ. ಮಂತ್ರ ತುಂಬಾ ಸುಲಭವಾಗಿದೆ ಮತ್ತು ಸರಳವಾಗಿದೆ. ಈ ಗ್ರಹದ ಮಂತ್ರದ ಅರ್ಥ ಸರ್ವ ಗ್ರಹಗಳು ಭೂತ ಪ್ರೇತ ಯಾವುದೇ ರೀತಿಯ ದುಷ್ಟ ಗ್ರಹಗಳನ್ನ ನಿವಾರಣೆ ಮಾಡಿ ಶುಭ ಫಲವನ್ನ ಅನುಗ್ರಹಿಸ್ತಕ್ಕಂಥದ್ದು. ಓಂ ವಿಶ್ವರೂಪಾಯ ಸ್ವಾಹ. ಈ ಜಗತ್ತನ್ನ ವ್ಯಾಪಕ ಮಾಡಿಕೊಂಡಿರ್ತಕ್ಕಂಥ ಮಹಾಶಕ್ತಿಯನ್ನ ಪ್ರಾರ್ಥನೆ ಮಾಡತಕ್ಕಂಥದ್ದು ಈ ಮಂತ್ರವಾಗಿದೆ. ಅದಾದ ನಂತರದಲ್ಲಿ ನೀವೇನ್ ಮಾಡಬೇಕಾಗತ್ತೆ, ಒಂದು ಬೆಳ್ಳಿಯ ತಾಯತ ಅಥವಾ ತಾಮ್ರದ ತಾಯತದಲ್ಲಿ ಯಂತ್ರವನ್ನು ಬಿಳಿ ಸಾಸಿವೆ, ಬ್ರಹ್ಮದಂಡೆ ಮತ್ತು ಉಮ್ಮತ್ತಿಯ ಬೇರೆಗಳನ್ನ ಸೇರಿಸಿ ಭದ್ರಪಡಿಸಿ ಪೂಜೆಯನ್ನ ಮಾಡಿ ನೀವು ನಿಮ್ಮ ದೇಹದ ಮೇಲೆ ಕೊರಳಿನಲ್ಲಿ ಧರಿಸ್ಕೊಳತಕ್ಕಂಥದ್ದು. ಈ ರೀತಿ ಮಾಡೋದ್ರಿಂದ ನಿಮಗೆ ಎಲ್ಲ ರೀತಿಯ ಬಾಲಗ್ರಹ ಇರಬಹುದು, ಶತ್ರುಗಳು ಮಾಡಿರ್ತಕ್ಕಂತಹ ಯಂತ್ರ ಮಂತ್ರ ತಂತ್ರ ಪ್ರಯೋಗ, ಸ್ಮಶಾನದಲ್ಲಿ ಮಾಡಿರ್ತಕ್ಕಂಥ ಪ್ರಯೋಗಗಳಿರ್ಬೋದು, ಇನ್ಯಾವುದೇ ರೀತಿಯ ಗ್ರಹಗಳ ಬಾಧೆ, ಗ್ರಹಗಳಿಂದ ಬರ್ತಕ್ಕಂಥ ತೊಂದರೆಗಳು ನಿವಾರಣೆಯಾಗ್ತವೆ. ವೀಕ್ಷಕರೇ, ಈ ಯಂತ್ರ ಮಂತ್ರ ಪೂಜಾ ಅನುಷ್ಠಾನವನ್ನ ನೀವು ಆಚರಿಸಿ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ತಿಳಿಸಿ ನಿಮ್ಮ ಕುಟುಂಬಕ್ಕೆ ದೇವರ ಆಶೀರ್ವಾದ ಇರಲಿ ಎಂದು ನಾವು ಆಶಿಸುತ್ತೇವೆ. ವೀಕ್ಷಕರೇ, ನಿಮ್ಮ ಜನ್ಮ ಜಾತಕ ದೋಷ ತೊಂದರೆಗಳಿಗೆ, ವಾಸ್ತು ದೋಷಗಳಿಗೆ ಜಾತಕವನ್ನ ಪರಿಶೀಲಿಸಿ ಮತ್ತು ಪ್ರಶ್ನಶಾಸ್ತ್ರದ ಮೂಲಕ ನಿಖರ ಸರಳ ಪರಿಹಾರವನ್ನ ತಿಳಿಸುತ್ತೇವೆ. ಇನ್ನು ಹೆಚ್ಚಿನ ಮಾಹಿತಿಗೆ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.